New tyres and there is our bike heading to the puncture shop. Change the tyres. ಪೂರ ಹೋಗ್ಬಿಟ್ಟೈತೆ. ನಮ್ಮ ದೋಸ್ತ್ ಹೊಡೆ ಅಂತಾನೆ, ಏರಿಲ್ಲ, ಏರ್ ಡೌನ್ ಆಗೈತಿ. ಸೊ ಈಗ ಹೋಗಿ ಚೇಂಜ್ ಮಾಡಕ್ಕೆ ಹೊಂಟೀವಿ. ಸೊ ಇವತ್ತಿನ ವ್ಲಾಗ್ ಇದೇ ಇರ್ತೈತಿ, ಟೈರ್ ಚೇಂಜ್ ಮಾಡ್ಸೋದು. ಆ್ಯಕ್ಚುಲಿ ನಮ್ದು ಇಲ್ಲಿ ಮಾರ್ಕೆಟ್ ಪ್ಲೇಸಿಗೆ ಹೋಗ್ಬೇಕು ನಾವು ಟೈರ್ ಚೇಂಜ್ ಮಾಡ್ಸೋಕೆ. ಸೊ ಹಂಗಾಗಿ ನಾವೀಗ ಜಸ್ಟ್ ಸುಮ್ಮ ಏನಂತಾರೆ ಅದಕ್ಕೆ ಹವಾ ಹಾಕ್ಸ್ಕೊಳಕ್ ಹೊಂಟ್ವಿ ಲೋಕಲ್. ಆಮೇಲೆ ಪಂಚರ್ ಶಾಪಲ್ಲಿ ಹವಾ ಇಲ್ಲಿ ಹವಾ ಹಾಕ್ಸ್ಕೊಂಡು ಟೈರ್ ಏನವ ಎಗರಂದೈತದ ವಾಟರ್ ಫಾಲ್ಸ್ ಹಳ್ಳ ಹೊಡಿನಿ ಹಿಂದೆ ಜಸ್ಟ್ ಮಿಸ್ಲೇ ನಂಬರ್ ಪ್ಲೇಟ್ ಬರೋ ತೋರಿಸಿದ್ ನೀಗ. That's why you need friends. ದೋಸ್ತನ ಗಾಡಿ ಮ್ಯಾಗ ಟೈರ್ ಹಾಕೊಂಡು ದೋಸ್ತು ಗಾಡಿ ಹೊಡ್ಯಾಕೊಟ್ಟೆ ಯಾಕ ನಂಗೆ ತಳಗದನವ. ಸೊ ಅವ ವಜ್ಜಿ ಇಲ್ಲ ಮನುಷ್ಯ. ಇದು ಹೋಗಿ ಹವಾ ಹಾಕ್ಸ್ಕೊಂಡು ನಿಮ್ಗೆ ಸಿಗ್ತೀವಂತ. ಚಲೋ, bye.
2,000 years later.
So update, ಗಾಡಿ ತಂದೀವಿ. As you can see tyre ಇದು AR shop ಅಂತ ಟೈರ್ಸ್ ತೊಗೊಂಬಂದೇವಿ. ಇಲ್ಲೇ ಚೇಂಜ್ ಮಾಡಿಸ್ಬೇಕು. ಅವ್ರು ಊಟ ಮಾಡೋದಾರ, ಸುಮ್ಮನೆ ನಿಂತೀವಿ ನಾವು. ಬ್ಯಾಡ್ ಟೈಮಿಂಗ್ ಬಂದೀವಿ. ನಮ್ಮ ದೋಸ್ತನ ಗಾಡಿ, ಯಾವ ನಮ್ಮ ದೋಸ್ತ ಪೃಥ್ವಿರಾಜ್ ಚೌಹಾಣ್ ಅವ್ನ ಗಾಡಿ ಮೇಲೆ ತೊಗೊಂಬಂದು ಹಾಕ್ಸ್ಬೇಕು. ಹಾಕ್ಸಿ ಚೇಂಜ್ ಮಾಡಮ್ಮ, ಚೇಂಜ್ ಮಾಡಿ ಯೂಸ್ ಮಾಡಮ್ಮ. ಈಗ ಫುಲ್ ಇಳಿದು ಟೈರ್ ಅದ ಹವಾ. ಇವಾಗ ಹಾಕ್ಸ್ಕೊಂಡು ಇಲ್ಲಿ ಬಂದೀವಿ, ಗುದ್ದಾಡ್ಕೊಂಡು ಹುಡುಕ್ಯಾಡ್ಕೊಂಡು ಚೇಂಜ್ ಮಾಡ್ಸೋಣ. ಚೇಂಜ್ ಮಾಡ್ಸಿದ್ಮ್ಯಾಗ ಮುಂದಿನ ಅಪ್ಡೇಟ್. ಚಲೋ, ಬಾಯ್. ಎಷ್ಟು ದೊಡ್ಡದಲ್ಲ. ತೆಗಿಸಲ್ಲಿ ಅವ ರಿಮ್ಮ ಇವತ್ತ ಬಿಚ್ಚೈತ್ ನೋಡೋದು. ಮಾರ್ಕೆ ಕುಂತದ ಟೈರ್.
ಓಡೆ ಹೋದ ಮಗ ಕೂತ ಅಂತ ಬರೀ ಅನ್ಸ್ಕೊ ಬರಾತತ್ಲಿ ನಿನಗೆ. ಸ್ಮೂತ್ ಹೋತ್ಲು. ಇವಾಗ ಒಂದು ಇದು ಗೊತ್ತಾತ್ ನಮಗೆ. ಇದೇನು ನೋಡಂತಿರಲ್ಲ ನೀವು, ಇದು ಅಲ್ಯೂಮಿನಿಯಮ್ದು ಇರುತ್ತಂತ. ಸೊ ಇದು ಹಾಕ್ಬೇಡ್ರಿ, ಒರಿಜಿನಲ್ ಕಂಪ್ನಿದು ಏನದ ಅದೇ ಇರ್ಲಿಕ್ಕೆ ಬಿಡ್ರಿ, ಅದ್ರ ಲೈಫ್ ಜಾಸ್ತಿನೇ ಇರ್ತದೆ, ಮತ್ತದ ಇದನ್ನೂ ಆಗಲ್ಲ, ಜಲ್ದಿ ಹಾಳಾಗಲ್ಲ ಅಂತಂದ್ರೆ ಅಣ್ಣ. ಸೊ ನಮಗೆ ಗೊತ್ತಿರಲಿಲ್ಲ ಅದು ಇನ್ಫಾರ್ಮೇಷನ್, ಅವ್ರು ಹೇಳಿದ್ರು ಇದು. ಸೊ ಇದು ಅಲ್ಯೂಮಿನಿಯಮ್ದು, ಅದು ಸ್ಟೀಲ್ ಇರುತ್ತೆ. Those are ಏನಂತಾರೆ, ಅದಕ್ಕೆ ಲೈಫ್ ಜಾಸ್ತಿ ಐತೆ ಅದ್ರದ್ದು. ನಮ್ದು ಅಷ್ಟು ಲೈಫ್ ಜಾಸ್ತಿ ಇರಲ್ಲ. ಇವು ಏನೋ ಆಫ್ಟರ್ ಮಾರ್ಕೆಟ್ ಸುಮ್ಮನೆ ಕೊಡ್ತಾರಂತವು. OG RX 100s.
क्या वापस देना है आप?
ಕ್ಯಾ नहीं चलता उसमें.
ये
ಇಡೀ ಕ್ಯಾಪ್ ತಗೋ, ಕ್ಯಾಪ್ ತಗೋ, ಕ್ಯಾಪ್ ಹಾಕಮ್ಮ ಮತ್ತೆ. ಹೌದಿಲ್ಲ, ಮನೆ ಹೋಗ್ಯದ ಯಾವಾಗ ಹಾಳಾದ ಅಂದ್ರೆ ಬ್ಯಾಕಪ್ ಇಡೋದು ಸೀಟ್ ಒಳಗೆ ಬರ್ತಾವ ಕೆಲ್ಸಕ್ಕೆ.
ಇದು ಹಾಕುವಂತಿಲ್ಲ ಒಳಗಿಂದ.
ಅದೇ ಅದಕ್ಕೆ ಬ್ಯಾಕಪ್ ಬರ್ತದಲ್ಲ ತಿನ್ನ.
ಸೊ ಇಷ್ಟು ಈಸಿ ಕೆಲಸ ಆತವ ನಾವು ಇವ್ರ ಕಡೆ ಮಾಡಿದ್ರ. ನಾವು ಮಾಡಿದ್ರೆ ಎಲ್ಲ ಇದೇ. ನಾವು ಟೈರ್ ಬಿಚ್ಕೊಂಬಂದು ಮಾಡ್ತೀವಿ ಅಂದ್ರೆ ಮುಗಿದು ಹೋಗ್ತಿತ್ತು ನಮ್ಮ ಕತಿ.
2 ದಿನ.
ಹಾಂ, 2 ದಿನ.
2 ದಿನ.
ಪೆಡಾಕ್ ಮ್ಯಾಗ ಹಾಕಿದ್ರೆ ಮಸ್ತ್ ಕಾಣ್ತೈತೆ ನೋಡ್ಲೆ ಗಾಡಿ. ಪೆಡಾಕ್ ಮ್ಯಾಗ ಹಾಕಿದ್ಕೊಳ್ಳೆ ಮಸ್ತ್ ಕಾಣ್ತೈತೆ ಗಾಡಿ. ಸೊ ಅವರೆಲ್ಲ ಸ್ಪ್ರಾಕೆಟ್ ಗಿಕೆಟ್ ಫಿಟ್ ಮಾಡ್ತಾರೆ. ಮುಂದಿನ ಟೈರ್ ಬಿಚ್ಚಬೇಕಾದ್ರೆ ವಿಡಿಯೋ ಮಾಡೋ.
ಆಟೋಕೋ ಬಿಡ್ತೆ ನಾವು. ಮ್ಯಾಲ ನನಗ ಟ್ರ್ಯಾಕ್ಟರ್ ಅಪ್ಲೆ ನನ್ ಗಾಡಿ ಬರ್ತಾವ, ನನ್ ಮರಗಟ್ಟು ಕಟ್ಟಾವಲ್ಲ ಹಿಂದ. ಟ್ರ್ಯಾಕ್ಟರ್ ಹೊಡ್ದಂಗ ಓಡ್ತಾವ ಗಾಡಿ. 1600 ರೂಪಾಯಿ.
AR shop tyres, Gulbarga. ಆ ಕಡೆಯಿಂದ ಗುದ್ದಾಡ ಅಂತಾರ ಅಣ್ಣ, ಅದ ಮ್ಯಾಗ ಇರಕ್ ಟೈರ್ ಇಲ್ಲ ಟೈರ್. ನಮ್ಮ ದೋಸ್ತ್ ಸಂಜೆ ಇಲ್ಲಿ ಬಂದು ನಿಂತಾನು ನನ್ನ ಮಗ. ಜೀವ ಇಂಪಾರ್ಟೆಂಟ್ ಅದು ವಿಡಿಯೋಕ್ಕಿಂತ. ವಿಡಿಯೋ ಮಾಡೋನ್ ಫೋನ್ ಕೊಟ್ಟಿನಿ, ಇಲ್ಲಿ ಬಂದು ನಿಂತಾನ ಮಗ. ಮುಗೀತು ನೋಡ್ರಿಪ್ಪ. ಹಿಡಿಲಿ ಅದು, ಇಲ್ಲಿ ಹಿಡಿ. ಈ ಸದ್ಯಕ್ಕೆ ಹಿಂಗೆ ನಿಂದ್ರಿಸ್ಬಿಟ್ಟಿವಿ ಗಾಡಿಗೆ ಚಾಕ್ ಹಾಕಿ. ಏನೂ ಇಲ್ಲ ಮುಂದ್ಗಡೆಯಿಂದ. ಗೋ ಬೇಟ, ಕಂಟಿನ್ಯೂ your work.
नीचे करना बोल के अब इजी होता बोल।